ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರದ ಬಗ್ಗೆ ತಮ್ಮೆಲ್ಲರ ಜೊತೆ ವಿಷಯವನ್ನ ಹಂಚ್ಕೊಳ್ಳೋಕ್ಕೆ ನಾನು ಈ ಒಂದು ಕ್ಲಿಪ್ಪನ್ನು ಮಾಡಿದ್ದೀನಿ. ಆತ್ಮೀಯರೇ, ಅದಕ್ಕಿಂತ ಮೊದಲಾಗಿ ಇವತ್ತಿನ ದಿನಮಾನಗಳಲ್ಲಿ ಮಕ್ಕಳ ಶಾಲಾ ವಾರ್ಷಿಕ ಪರೀಕ್ಷೆಗಳು ಸಮೀಪಿಸ್ತಾ ಇವೆ. ಪ್ರತಿಯೊಂದು ಮಗು ಕೂಡ ತನ್ನ ವಿದ್ಯಾಭ್ಯಾಸದ ಕಡೆ ಗಮನ ವಹಿಸಬೇಕು. ಆ ಥರ ನಾವು ಒಂದು ಪರಿಸರವನ್ನ ನಿರ್ಮಾಣ ಮಾಡಬೇಕಾಗಿದೆ. ನಮ್ಮ ಮಗು ಎಷ್ಟರ ಮಟ್ಟಿಗೆ ವಿದ್ಯೆಯಲ್ಲಿ ತೊಡಗಿಕೊಂಡಿದೆ ಮತ್ತು ಇಲ್ಲಿಯವರೆಗೆ ಗುರುಗಳು ಮಾಡಿದಂಥ ಪಾಠದ ಬಗ್ಗೆ ಎಷ್ಟೊಂದು ಅವರು ಕೇಂದ್ರೀಕೃತವಾದಂಥ ಗಮನವನ್ನಿಟ್ಟಿದ್ದಾರೆ ಅನ್ನೋದನ್ನ ನಾವು ತಿಳಿದುಕೊಳ್ಬೇಕು. ಅದೇ ಥರ ನಮ್ಮ ಮಕ್ಕಳಿಗೆ ನಾವು ಪ್ರೋತ್ಸಾಹಿಸ್ತಾ ಈ ಒಂದು ವಾರ್ಷಿಕ ಪರೀಕ್ಷೆಗಳನ್ನ ಎದುರಿಸಲಿಕ್ಕೆ ಅವರಿಗೆ ಧೈರ್ಯವನ್ನ ಒದಗಿಸುವಂತ ಸಮಯದಲ್ಲಿ ನಾವೀಗಿದ್ದೀವಿ. ಅದೇ ಥರ ದಿನನಿತ್ಯ ದಿನದಿಂದ ದಿನಕ್ಕೆ ಈ ಶೀತ ಕೂಡ ಕಡಿಮೆ ಆಗ್ತಾ ಇದೆ, ಥಂಡಿಯ ದಿನಗಳು ಕೂಡ ಹೋಗ್ತಾ ಇವೆ. ಅದನ್ನ ಅದೇ ಥರ ನಾವು ನಮ್ಮ ಮಕ್ಕಳ ಬಗ್ಗೆ ಗಮನ ವಹಿಸುವಂತ ಸಮಯ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಕೂಡ ತಮ್ಮ ತಮ್ಮ ಮಕ್ಕಳಿಗೆ ಅವರ ವಿದ್ಯಾಭ್ಯಾಸದ ಎಷ್ಟರ ಮಟ್ಟಿಗೆ ಅವನು ಪರಿಣಿತನಾಗಿದ್ದಾನೆ ಅನ್ನೋದ್ರ ಬಗ್ಗೆ ಗಮನ ಕೊಡಬೇಕಾದಂಥ ಸಮಯ ಬಂದಿದೆ. ಅದನ್ನು ನಾವು ಉಪಯೋಗಿಸ್ತಾ ನಮ್ಮ ಮಕ್ಕಳನ್ನ ಒಂದು ಒಳ್ಳೆಯ ದಾರಿಯಲ್ಲಿ ಮತ್ತು ಯಾವುದೇ ಅಡೆತಡೆ ಇಲ್ಲದೆ ಅವರು ಪರೀಕ್ಷೆಗಳನ್ನ ಎದುರಿಸೋಕೆ ಅನುಕೂಲವಾಗುವಂತ ವಾತಾವರಣ ಸೃಷ್ಟಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮತ್ತೊಂದು ಹೊಸ ವಿಚಾರವನ್ನ ತಮ್ಮೆಲ್ಲರ ಎದುರಿಗೆ ನಾನು ಇಡ್ತಾ ಇದ್ದೀನಿ. ಏನು ಅಂತಂದ್ರೆ ಪ್ರೀತಿಯ ಮಹತ್ವ, ಪ್ರೀತಿಯ ಮಹತ್ವ ಏನು ಅಂತ. ಆತ್ಮೀಯರೇ, ಇದಕ್ಕೊಂದು ಉದಾಹರಣೆಯಾಗಿ ನಾನೊಂದು ಕಥೆಯ ಮೂಲಕ ತಮಗೆ ಈ ಒಂದು ಪ್ರೀತಿಯ ಬಗ್ಗೆ ಒಂದು ಕನ್ಕ್ಲೂಷನ್ ಅನ್ನು ಕೊಡ್ತಾ ಇದ್ದೀನಿ. ಅದು ನನಗೆ ಒಳ್ಳೇದನಿಸಿತ್ತು, ಅದನ್ನು ತಮ್ಮ ಎದುರಿಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಆತ್ಮೀಯರೇ, ಒಮ್ಮೆ ಏನಾಗ್ತದಂತೆ, ಒಂದು ಸುಂದರವಾದ ಕುಟುಂಬ ಇರ್ತದೆ. ಗಂಡ, ಹೆಂಡತಿ ಮತ್ತು ಎರಡು ಮಕ್ಕಳ ಒಂದು ಸುಂದರವಾದ ಕುಟುಂಬ ಇರ್ತದೆ. ಆ ಕುಟುಂಬದ ಯಜಮಾನಿ ಒಂದು ದಿನ ಬೆಳಗಿನ ಸಮಯದಲ್ಲಿ ಎದ್ದು ಮುಖ ಬಾಗಿಲವನ್ನು ತೆಗೆದು ನೋಡ್ತಾಳಂತೆ. ಆಗ ಅವಳ ಎದುರಿಗೆ ಮೂರು ಜನ ಸನ್ಯಾಸಿಗಳು ಕುಳಿತಿರೋದು ಕಾಣಿಸ್ತದೆ. ಮೂರು ಜನ ಸನ್ಯಾಸಿಗಳು ಒಂದು ಗಿಡದ ನೆರಳಿನಲ್ಲಿ ಕುಳಿತಿರೋದು ಕಾಣಿಸ್ತದೆ. ಆ ನಂತರ ಅವಳು ಏನೋ ಒಂದು ಉತ್ಸಾಹದಿಂದ ಅವ್ರ ಕಡೆ ನೋಡ್ತಾಳೆ. ಆಗ ಅವರಿಗೆ ಹಸಿವೆ ಆಗಿರಬಹುದು ಅನ್ನುವಂತ ಒಂದು ಸನ್ನಿವೇಶ ಆ ತಾಯಿಗೆ ಕಾಣಿಸ್ತದೆ, ಕಾಣ್ಬರ್ತದೆ. ಅವಳು ನೇರವಾಗಿ ಹೋಗ್ತಾಳೆ. ಆ ಒಂದು ಸನ್ಯಾಸಿಗಳಿಗೆ ನಮಸ್ಕಾರ ಹೇಳಿ, ತಾವು ಯಾರು, ಎಲ್ಲಿಂದ ಬಂದಿರಿ ಅಂತ ಕೇಳ್ತಾಳೆ. ಆಗ ಅದಕ್ಕೆ ಆ ಸನ್ಯಾಸಿಗಳು ಹೇಳ್ತಾರೆ, ನೋಡಮ್ಮ, ನಾವು ಸನ್ಯಾಸಿಗಳು, ನಾವು ನಿರಂತರವಾಗಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ನಾವು ತಿರುಗಾಡ್ತಾ ಹೋಗ್ತಾ ಇರ್ತೀವಿ. ಅದೇ ತರ ಹೊರಟಿದ್ವಿ, ಏನೋ ಬಳಲಿಕೆ ಆಯ್ತು, ಗಿಡದ ನೆರಳಲ್ಲಿ ಕುಳಿತಿದ್ದೀವಿ ಅಂತ ಹೇಳ್ತಾರೆ. ಆಗ ಆ ಮನೆ ಒಡತಿ ಹೇಳ್ತಾಳೆ, ಆಯ್ತು ಧನ್ಯವಾದ, ನೀವು ನಮ್ಮ ಮನೆಗೆ ಬನ್ನಿ, ನಾನು ನಮ್ಮ ಒಂದು ಕೆಲವೊಂದು ಆದರಾತಿಥ್ಯವನ್ನ ಸ್ವೀಕಾರ ಮಾಡಿ ಅಂತ ಆ ತಾಯಿ ಆ ಒಂದು ಸನ್ಯಾಸಿಗಳಲ್ಲಿ ಕೇಳ್ಕೊತಾಳಂತೆ. ಆಗ ಆ ಸನ್ಯಾಸಿಗಳು ಹೇಳ್ತಾರೆ, ಆಯ್ತು ತಾಯಿ, ನೀನು ಕರೆದಿದ್ದೀಯಾ, ತುಂಬಾ ಧನ್ಯವಾದ, ಆದರೆ ನಮ್ಮ ಮೂವರಲ್ಲಿ ಒಬ್ಬರು ಮಾತ್ರ ನಿಮ್ಮ ಮನೆಗೆ ನಾವು ಬರ್ತೀವಿ, ಒಬ್ಬರು ಬಂದ್ರೆ ಇನ್ನಿಬ್ರು ನಾವು ಆ ಮನೆಯಲ್ಲಿ ಬರುವಂತಿಲ್ಲ, ಮತ್ತು ಯಾರು ಬಂದಿರ್ತಾರೆ ಅವರಿಗೆ ನೀವು ಆದರ ಸತ್ಕಾರ ಮಾಡಿ ಕಳಿಸ್ಬಹುದು ಅಂತ ಕೇಳ್ತಾರೆ. ಯಾಕೆ ಹೀಗೆ ಅಂತಂದಾಗ, ನೋಡಮ್ಮ, ನಮ್ಮ ಮೂವರ ಹೆಸರುಗಳು ಈ ತರ ಇವೆ. ಒಬ್ಬನ ಹೆಸರು ಸಂಪತ್ತು, ಒಬ್ಬನ ಹೆಸರು ಯಶಸ್ಸು, ಒಬ್ಬನ ಹೆಸರು ಪ್ರೀತಿ. ಯಾರನ್ನ ನೀನ್ ಕರಿತೀಯ ಅವ್ರು ಮಾತ್ರ ಬರ್ತಾರೆ, ಉಳಿದಿಬ್ರು ನಾವು ಇಲ್ಲೇ ಹೊರಗಡೆನೆ ನಾವು ವೇಟ್ ಮಾಡ್ತೀವಿ ಅಂತ ಆ ಒಬ್ಬ ಸನ್ಯಾಸಿ ಅದ್ರ ಬಗ್ಗೆ ಹೇಳ್ತಾನೆ. ನೀನು ಯಾರನ್ನ ಕರಿಬೇಕಂತ ಮಾಡಿದೀಯಾ, ನಿನ್ನ ಗಂಡ ಮತ್ತು ಮಕ್ಕಳ ಜೊತೆಗೆ ಒಂದು ವಿಚಾರ ವಿನಿಮಯ ಮಾಡಿಕೊಂಡು ಒಬ್ಬರನ್ನು ಮಾತ್ರ ನೀನು ಕರಿ ಅಂತ ಹೇಳ್ತಾನಂತೆ. ಆಗ ಆ ತಾಯಿಗೆ ವಿಚಿತ್ರ ಅನಿಸಿದ್ರು ಹೋಗಿ ಗಂಡ ಮಕ್ಕಳ ಜೊತೆ ವಿಚಾರ ಮಾಡ್ತಾಳಂತೆ. ಆಗ ಗಂಡ ಹೇಳ್ತಾನಂತೆ, ನೋಡು, ಕರೆಯೋದಾದ್ರೆ ಸಂಪತ್ತನ್ನು ಕರೆದ್ ಬಿಡು, ಯಾಕಂತಂದ್ರೆ ಸಂಪತ್ತು ಬಂತಂದ್ರೆ, ಹೇರಳವಾದ ಸಂಪತ್ತು ಬಂತಂದ್ರೆ ನಾನು ಸಂಪತ್ತಿನ ಒಡೆಯ ಆಗ್ತೀನಿ, ನೀವು ಸಂಪತ್ತಿನ ಒಡತಿ ಆಗ್ತೀಯ, ನಾವು ಆರಾಮವಾಗಿ ನಮ್ಮ ಮುಂದಿನ ಜೀವನವನ್ನು ಕಳಿಬಹುದು, ಅದಕ್ಕೆ ನೀನು ಸಂಪತ್ತನ್ನ ಕರಿ ಅಂತ ಹೇಳ್ತಾನಂತೆ ಆ ಮನೆಯ ಒಡೆಯ. ಆದ್ರೆ ಒಡತಿ ಹೇಳ್ತಾಳಂತೆ, ಬೇಡ, ಸಂಪತ್ತನ್ನು ಕರೆಯೋದು ಬೇಡ, ಅದು ಬಂದ್ರೆ ಕೇಡಾಗೋದು ಸತ್ಯ. ಯಾಕಂತಂದ್ರೆ ಸಂಪತ್ತು ಎಷ್ಟೊಂದು ಹೆಚ್ಚಾಗ್ತದೆ ಅಷ್ಟು ಮನುಷ್ಯ ಬದಲಾವಣೆ ಆಗ್ತಾನೆ, ಅದಕ್ಕೆ ಸಂಪತ್ತು ಆಪತ್ತು ತರ್ತದೆ, ಅದಕ್ಕೆ ಸಂಪತ್ತನ್ನು ಕರೆಯೋದು ಬೇಡ, ನಾವು ಯಶಸ್ಸನ್ನು ಕರೆಯೋಣ ಅಂತ ಹೇಳ್ತಾನಂತೆ. ಯಶಸ್ಸನ್ನು ಕರೆಯೋಣ, ಎಲ್ಲದರಲ್ಲೂ ನಮಗೆ ಯಶಸ್ಸು ಸಿಕ್ಕರೆ ಸಂಪತ್ತು ತಾನಾಗೆ ಬಂದೇ ಬರ್ತದೆ ಅಂತ ಆ ಒಡತಿ ಹೇಳ್ತಾಳಂತೆ. ಇವರಿಬ್ಬರ ಸಂಭಾಷಣೆಯನ್ನ ಆ ಎರಡು ಮಕ್ಕಳು ಕೇಳಿಸ್ಕೊಳ್ತಾ ಇರ್ತಾವಂತೆ. ಆಗ ಮಕ್ಕಳ ಕಡೆಗೆ ನೋಡಿದಾಗ ಮಕ್ಕಳು ಹೇಳ್ತಾವಂತೆ, ಇಲ್ಲಮ್ಮ ಬೇಡ ಬೇಡ, ಸಂಪತ್ತನ್ನು ಕರೆಯೋದು ಬೇಡ, ಯಶಸ್ಸನ್ನು ಕರೆಯೋದು ಬೇಡ, ಪ್ರೀತಿಯನ್ನು ಕರೆಯೋಣ. ಯಾಕಂತಂದ್ರೆ ನಾವು ಇರುವ ನಾಲ್ಕು ಜನರು ಅತ್ಯಂತ ಪ್ರೀತಿಯಿಂದ ನಾವು ಇಲ್ಲಿ ವಾಸವಾಗಿದ್ದೀವಿ, ಅತ್ಯಂತ ಪ್ರೀತಿಯಿಂದ ದಿನಗಳನ್ನು ಕಳೀತಾ ಇದ್ದೀವಿ, ಪ್ರೀತಿ ಪ್ರೇಮಗಳನ್ನ ಒಬ್ರಿಗೊಬ್ರು ಹಂಚಿಕೊಳ್ತಾ ಒಳ್ಳೆ ಸುಖವಾಗಿದ್ದೀವಿ. ಈ ನಡವಳಿಕೆ ನೀವು ಯಶಸ್ಸ ಅಥವಾ ಸಂಪತ್ತು ಬಂತಂದ್ರೆ ನಮ್ಮ ಪ್ರೀತಿಗೆ ಭಂಗ ಆಗ್ತದೆ. ಆ ಕಾರಣದಿಂದ ಯಶಸ್ಸನ್ನು ಸಂಪತ್ತನ್ನು ಕರೆಯೋದು ಬೇಡ, ನಾವು ಪ್ರೀತಿಯನ್ನು ಕರೆಯೋಣ, ಸದಾ ನಾವು ಪ್ರೀತಿಯಿಂದಾನೇ ಬಾಳೋಣ ಅಂತ ಮಕ್ಕಳು ಹೇಳ್ತಾವಂತೆ. ಈ ಮಾತು ಆ ಇಬ್ಬರು ಗಂಡ ಹೆಂಡತಿಗೆ ಒಳ್ಳೇದನಿಸಿ ಆ ಒಡತಿ ನಿರ್ಧಾರ ಮಾಡ್ತಾವಂತೆ. ಬಂದು ಸಾಧುಗಳ ಹತ್ರ, ಆಯ್ತು ಸಾಧುಗಳೇ, ನೀವು ಹೇಳಿದಂತೆ ನನ್ಗೆ ಪ್ರೀತಿ ಅನ್ನೋರು ಬನ್ನಿ ನಮ್ಮ ಮನೆಯಲ್ಲಿ, ನಮ್ಮ ಆದರ ಆತಿಥ್ಯ ಸ್ವೀಕಾರ ಮಾಡಿ ಅಂತ ಹೇಳ್ತಾವಂತೆ. ಆಗ ಪ್ರೀತಿ ಸರಿ, ನಾನು ಪ್ರೀತಿ, ನಾನು ಬರ್ತೀನಿ ಅಂತ ಅವರ ಮನೆ ಹೊಸಲನ್ನ ಒಳಗೆ ಕಾಲ್ ಹಾಕ್ತಾನಂತೆ.
ಅವನು ಹೊಸಲೊಳಗೆ ಕಾಲು ಹಾಕಿದ ತಕ್ಷಣನೇ ಅವನಿಂದನೇ ಯಶಸ್ಸು ಮತ್ತು ಸಂಪತ್ತು ಕೂಡ ಒಳಗ್ ಬರ್ತಾವಂತೆ. ಆಗ ಒಡತಿ ಕೇಳ್ತಾಳಂತೆ, ಮತ್ತೆ ನೀವು ಹೇಳಿದ್ರಿ ಒಬ್ರು ಮಾತ್ರ ಅಂತ, ಈಗ ನೀವು ಎಲ್ರು ಬಂದ್ರಲ್ಲ, ಏನಿದ್ರು ವಿಶೇಷ ಅಂತ. ಆಗ ಅವ್ರು ಹೇಳ್ತಾರಂತೆ, ಪ್ರೀತಿ ಎಲ್ಲಿರ್ತದೆ ಅಲ್ಲಿ ನಾವು ಕೂಡ ಇದ್ದೇ ಇರ್ತೀವಿ. ಅಕಸ್ಮಾತ್ ನೀನೇನಾದ್ರೂ ಸಂಪತ್ತನ್ನು ಕರೆದಿದ್ರೆ ಉಳಿದ ನಾವಿಬ್ರು ಹೊರಗಿರ್ತಿದ್ವಿ, ಅಥವಾ ನೀವು ಒಂದು ಯಶಸ್ಸನ್ನ ಕರೆದಿದ್ರೆ ಉಳಿದಿಬ್ರು ನಾವು ಹೊರಗಿರ್ತಿದ್ವಿ. ಆದ್ರೆ ಪ್ರೀತಿಯನ್ನ ಕರೆದಿ ಅಂದಾಗ ಆ ಪ್ರೀತಿಯ ಜೊತೆಗೆ ಸಂಪತ್ತು ಮತ್ತು ಯಶಸ್ಸು ಜೊತೆ ಇರ್ಲೇಬೇಕು. ಅದಕ್ಕಾಗಿ ನಾವು ಕೂಡ ಒಳಗ್ ಬಂದಿದ್ದೀವಿ ಅಂತ ಹೇಳ್ತಾರಂತೆ. ಆಗ ಆ ಒಡತಿ ಖುಷಿ ಪಡ್ತಾಳಂತೆ, ಮೂರು ಮಂದಿಗೆ ಅತಿಥಿ ಸತ್ಕಾರ ಮಾಡ್ತಾಳಂತೆ. ಆನಂತರ ಹೇಳ್ತಾಳಂತೆ, ನೋಡಿ ನಾವು ಪ್ರೀತಿಯನ್ನ ಒಳಗ್ ಕರೆದದ್ದೇ ಒಳ್ಳೇದಾಯ್ತು, ಪ್ರೀತಿಯ ಜೊತೆಗೆ ಈ ಸಂಪತ್ತು ಮತ್ತು ಯಶಸ್ಸು ಕೂಡ ನಮ್ಮ ಮನೆಯಲ್ಲಿ ಬಂತು, ಎಷ್ಟು ನೆಮ್ಮದಿ ಇರ್ತದೆ ಅಂತೇಳಿ ಆ ಒಡತಿ ಖುಷಿ ಪಡ್ತಾವಂತೆ. ಇದರ ಮಾರ್ಮಿಕವಾದಂತ ಒಂದು ಏನು ವಿಶ್ಲೇಷಣೆ ಏನಂತಂತಂದ್ರೆ, ಇದರ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಎಲ್ಲಿ ಪ್ರೀತಿ, ಪ್ರೇಮ, ಗೌರವ, ಆದರ, ಸತ್ಕಾರ ಇರ್ತದೋ ಅಲ್ಲಿ ಯಶಸ್ಸು ಮತ್ತು ಸಂಪತ್ತು ಧಾರಾಳವಾಗಿ ಹೇರಳವಾಗಿ ಬಂದೇ ಬರ್ತದೆ. ಆ ಕಾರಣದಿಂದ ಬಂಧುಗಳೇ, ನಾವು ಯಾವಾಗಲೂ ಎಲ್ರಿಗೂ ಪ್ರೀತಿಯನ್ನು ತೋರಿಸೋಣ. ನೋಡಿ, ಯಾವ ಮನೆಯಲ್ಲಿ ಪ್ರೀತಿ ಇರ್ತದೋ ಆ ಮನೆಯಲ್ಲಿ ಈ ಯಶಸ್ಸು ಮತ್ತು ಸಂಪತ್ತು ಹೇರಳವಾಗಿರ್ತದೆ. ಅದೇ ತರ ಎಲ್ಲಿ ಕ್ರೌರ್ಯ ಇರ್ತದೋ, ಎಲ್ಲಿ ಇನ್ನೊಬ್ಬರನ್ನ ಹೀಯಾಳಿಸೋದು, ಎಲ್ಲಿ ಇನ್ನೊಬ್ಬರನ್ನ ಕಡಿಮೆಯಾಗಿ ನೋಡೋದು, ಯಾವ ಮನೆಯಲ್ಲಿ ಸುಳ್ಳನ್ನ ಹೇಳೋದು, ಯಾವ ಮನೆಯಲ್ಲಿ ಮತ್ತೊಬ್ಬರನ್ನ ಕೀಳಾಗಿ ಕಾಣೋದು, ಯಾವ ಮನೆಯಲ್ಲಿ ಒಬ್ಬರನ್ನ ಎತ್ತು ಕಟ್ಟೋದು, ಇಂಥ ಎಲ್ಲ ನಡೀತಿರ್ತಾವ. ಅಲ್ಲಿ ಈ ಯಾವ ಮೂರು ವಿಚಾರಗಳು ಇರಲ್ಲ. ಯಾವ್ದೇ ಪ್ರೀತಿ ಮತ್ತೆ ಸಂಪತ್ತು ಮತ್ತು ಯಶಸ್ಸು, ಇದು ಯಾವುದು ಕೂಡ ಆ ಮನೆಯಲ್ಲಿ ಇರೋಲ್ಲ. ಅಲ್ಲಿ ಬರೀ ಜಗಳಗಳಾಗ್ತಿರ್ತವೆ. ಆ ಜಗಳದಿಂದ ಕ್ರೌರ್ಯ ಬರ್ತದೆ, ಆ ಕ್ರೌರ್ಯದಿಂದ ಮುನಿಸು ಬರ್ತದೆ, ಆ ಮನುಷ್ಯನಿಂದ ಆ ಮನೆ ಪೂರಾ ಹದಗೆಟ್ಟು ಹೋಗ್ತದೆ. ಆ ಕಾರಣದಿಂದ ಸದಾ ಮನೆಯಲ್ಲಿ ಪ್ರೀತಿ ನೆಲೆಸುವಂತೆ ನಾವು ಕೂಡ ಇರೋಣ. ಈ ಕಥೆಯಿಂದ ನಾವು ಕಲಿಬೇಕಾಗಿದ್ದೇನಂತಂದ್ರೆ, ನಾವು ನಮ್ಮವರಿಗೆ ಪ್ರೀತಿಯನ್ನು ಕೊಡೋಣ, ಆ ಪ್ರೀತಿಯಿಂದನೇ ನಾವು ಯಶಸ್ಸು ಮತ್ತು ಸಂಪತ್ತನ್ನು ಕೂಡ ಗಳಿಸೋಣ ಅಂತೇಳಿ ನಾನು ಈ ಮೊನ್ನೆ ಯಾರೋ ಒಬ್ಬ ನಮ್ಮ ಆತ್ಮೀಯ ಮಿತ್ರರು ನನಗೆ ಈ ಒಂದು ಕಥೆಯನ್ನು ಕಳಿಸಿದ್ರು. ಅದು ನನಗೆ ಯಾಕೋ ಒಳ್ಳೇದನ್ನಿಸ್ತು, ಅದನ್ನು ನಿಮ್ಮೆಲ್ಲರ ಜೊತೆಗೆ ಹಂಚ್ಕೋಬೇಕಂತ ಒಂದು ಭಾವನೆ ಬಂತು. ಆ ಕಾರಣದಿಂದ ನಾನು ಈ ಕ್ಲಿಪ್ಪನ್ನು ಮಾಡಿದ್ದೀನಿ. ಬಂಧುಗಳೇ, ಇಂದಿನ ದಿನಮಾನಗಳಲ್ಲಿ ಬರೀ ಕ್ರೌರ್ಯ, ಅಸತ್ಯ, ಸುಳ್ಳು ಹೇಳೋದು, ಮೋಸ ಮಾಡೋದು, ವಂಚನೆ ಮಾಡೋದು, ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಾರ್ದಂಗಿರೋದು ಇದೇ ಹೆಚ್ಚಾಗಿದೆ ವಿನ ಎಲ್ಲಿನೂ ಪ್ರೀತಿ ಪ್ರೇಮ ಕಾಣಿಸ್ತಾ ಇಲ್ಲ. ಒಬ್ಬರನ್ನೊಬ್ಬರು ದೂಷಿಸೋದು, ಒಬ್ಬರನ್ನ ಕೀಳಾಗಿ ಕಾಣೋದು, ಇದೇ ನಡೆದಿದೆ. ಅದೆಲ್ಲ ಬಿಟ್ಟು ನಮ್ಮ ಉಳಿದ ದಿನಗಳನ್ನ ನಾವು ಪ್ರೀತಿ ಪ್ರೇಮ ಹಂಚುವುದರ ಮೂಲಕ ಸುಖ ಮತ್ತು ಸಮೃದ್ಧಿಯಿಂದ ನಾವು ಬದುಕೋಣ. ಪ್ರೀತಿಗೆ ನಾವು ಬೆಲೆ ಕೊಡೋಣ, ಪ್ರೀತಿಯಿಂದನೇ ನಾವು ಜಗತ್ತನ್ನ ಗೆಲ್ಲೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ಕ್ಲಿಪ್ ನಿಮಗೆ ಒಳ್ಳೇದನ್ಸಿತ್ತಂದ್ರೆ, ಈ ಒಂದು ವಿಷಯ ನಿಮಗೆ ಒಳ್ಳೇದನ್ಸಿತ್ತಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅದೇ ತರ ಲೈಕ್ ಮತ್ತು ಕಮೆಂಟ್ ಅನ್ನ ಕೊಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.